ಹಾಯ್, biggboss ಲೈವ್ ಅಪ್ಡೇಟ್ನಲ್ಲಿ ಏನೆಲ್ಲ ಆಗ್ತಿದೆ ಅಂತ ನೋಡ್ಕೊಬರೋಣ. ಟಿವಿಗಿಂತ ಮುಂಚೆ ನೋಡಬೇಕು ಅಂದರೆ ನಮ್ಮ ಚಾನಲ್ಗೆ ಹೊಸಬ್ರಾಗಿದೆ ಲೈಕ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನು ಕ್ಲಿಕ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಓಕೆ ಗೈಸ್, biggboss ಮನೆಯಲ್ಲಿ ಈ ವಾರ ಫ್ಯಾಮಿಲಿ ರೌಂಡ್ ಆಗಿದೆ. ಅಂದರೆ ಫ್ಯಾಮಿಲಿಯಿಂದ ಬಂದಿರುವಂಥ ಲೆಟರ್ಗಳನ್ನ biggboss ಅವರು ಚಿಕ್ಕ ಆ್ಯಕ್ಟಿವಿಟಿ ಮತ್ತು ಟಾಸ್ಕ್ಗಳನ್ನ ಮೂಲಕ ಮನೆ ಮಂದಿಗೆ ನೀಡ್ತಾ ಇದ್ದಾರೆ. ಕೆಲವರಿಗೆ ಸಿಕ್ಕಿದೆ, ಕೆಲವರಿಗೆ ಸಿಕ್ಕಿಲ್ಲ ಅಂತಲೇ ಹೇಳ್ಬೋದು. ಅದೇ ರೀತಿ ಈಗಿನ ಒಂದು ಸಂದರ್ಭದಲ್ಲಿ ರಕ್ಷಿತಾ ಮತ್ತು ರಾಶಿಕಾ ಇಬ್ಬರೂ ಕೂಡ ಎರಡು ಲೆಟರ್ ಬಂದಿದೆ. ಅವರಿಬ್ಬರನ್ನ ಮನೆ ಒಳಗಡೆ ಬಿಟ್ಟು ಇನ್ನು ಉಳಿದ ಸದಸ್ಯರು ಎಲ್ಲರನ್ನೂ ಕೂಡ ಗಾರ್ಡನ್ ಏರಿಯಾಗೆ ಕರ್ಕೊಬಂದಿದ್ದಾರೆ ಅವರು. ಗೈಸ್, ಈ ಒಂದು ಗಾರ್ಡನ್ ಏರಿಯಾದಲ್ಲಿ ಏನು ನಡೀತಾ ಇದೆ ಅಂತ ಹೇಳೋಕ್ಕೂ ಮೊದಲು ಈ ಒಂದು ಸೀಸನ್ 12ರಲ್ಲಿ ನಿಮಗೆ ಇಷ್ಟವಾದ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು ಅಂತ ಈ ಕೂಡಲೇ ಕಮೆಂಟ್ ಮಾಡಿ ನೋಡೋಣ, ಯಾರು ಜಾಸ್ತಿ ಕಮೆಂಟ್ ಮಾಡ್ತೀರಾ ಅಂತ. ಹೌದು, ಗಾರ್ಡನ್ ಏರಿಯಾದಲ್ಲಿ ಮನೆ ಮಂದಿ ಎಲ್ಲರನ್ನೂ ಕೂಡ ಹೊರಗಡೆ ಕಳಿಸಿ ಅವ್ರಿಗೆ ಒಂದು ಅಧಿಕಾರ ಕೊಟ್ಟಿದ್ದಾರೆ. ರಾಶಿಕಾ ಮತ್ತು ರಕ್ಷಿತಾ ಈ ಇಬ್ಬರಲ್ಲಿ ಒಬ್ಬರಿಗೆ ಮಾತ್ರ ಆ ಒಂದು ಲೆಟರ್ ಸಿಗುತ್ತೆ. ಮನೆ ಒಮ್ಮತದ ಮೇರೆಗೆ ಯಾರಿಗೆ ಸಿಗಬೇಕು ಅಂತ ಡಿಸೈಡ್ ಮಾಡಬೇಕು ಅಂತ ಹೇಳಿದ್ದಾರೆ. ಸೊ ಈ ಒಂದು ಸಂದರ್ಭದಲ್ಲಿ ಸಾಕಷ್ಟು ಜನ ರಕ್ಷಿತಾ ಪರವಾಗಿ ನಿಂತರೆ, ಸಾಕಷ್ಟು ಜನ ರಾಶಿಕಾ ಪರವಾಗಿ ನಿಂತಿದ್ದಾರೆ. ಅದರಲ್ಲಿ ರಘುರವರು ಹೇಳ್ತಾ ಇದ್ದಾರೆ, ಈ ಒಂದು ಸಂದರ್ಭದಲ್ಲಿ ನನ್ನ ಪ್ರಕಾರ ರಕ್ಷಿತಾಗೆ ಈ ಒಂದು ಲೆಟರ್ ತುಂಬಾ ಇಂಪಾರ್ಟೆಂಟ್ ಆಗಿದೆ. ಯಾಕೆಂದರೆ ಅವರ ಅಪ್ಪ ಅಮ್ಮ ಎಲ್ಲ ಹೊರ್ಗಡೆ ಇದ್ದಾರೆ, ಅಂದರೆ ಮುಂಬೈ ಅಲ್ಲಿದ್ದಾರೆ ಅಂತ ಹೇಳ್ತಾರೆ. ಸೊ ಅಲ್ಲಿಂದ ಈ ಒಂದು ಪ್ರೋಗ್ರಾಮ್ನ ನೋಡಿಕೊಂಡು ಅವಳಿಗೆ ಒಂದು ಮೋಟಿವೇಶನ್ ಬೇಕಾಗಿದೆ ಈ ಒಂದು ಸಂದರ್ಭದಲ್ಲಿ. ಆದ್ದರಿಂದ ಅವಳು ಮೋರ್ ಡಿಸರ್ವ್ ಇದ್ದಾಳೆ, ಅವಳು ಚಿಕ್ಕವಳಾದ್ರಿಂದ ಅವಳಿಗೆ ಮೋಟಿವೇಶನ್ ಬೇಕಾಗಿದೆ ಅಂತ ಅವ್ರು ಹೇಳ್ತಾರೆ. ನಂತರ ಅಶ್ವಿನಿ ಗೌಡ ಏನೆಂದರೆ, ಇಲ್ಲ ನಾನಿದನ್ನ ಒಪ್ಪೋದಿಲ್ಲ, ಸೊ ಎಲ್ಲರೂ ಕೂಡ ಡಿಸೈಡ್ ಮಾಡಿ ಅಂತ ಹೇಳಿದಾಗ biggboss ಕೊಟ್ಟಿದ್ದಂತಹ ಟೈಮ್ ಏನಿದೆ ಅದು ಮುಗಿಯುತ್ತೆ. ಈ ಒಂದು ಟೈಮಿಂಗ್ಸ್ ಮುಗಿಯೋಕ್ಕೂ ಮುಂಚೆ ಜಾನ್ವೀರವರು ಅಶ್ವಿನಿ ಅವರ ಹತ್ರ ಹೋಗಿ ಕೇಳ್ತಾ ಇದ್ದಾರೆ, ನಾವು ಈ ಒಂದು ಟೈಮಿಂಗ್ಸ್ ಮುಗಿಯೋಷ್ಟರಲ್ಲಿ ಹೇಳಿಲ್ಲ ಅಂದರೆ ಇಬ್ರಿಗೂ ಸಿಗೋದಿಲ್ಲ ಅಂತ ಹೇಳಿದಾಗ ನಾನೇನು ಮಾಡಲಿ, ಇಲ್ಲ ನಾನಂತೂ ಒಪ್ಪೋದಿಲ್ಲ ಅಂತ ಅವ್ರು ಕಡಾಖಂಡಿತವಾಗಿ ಹೇಳ್ತಾ ಇದ್ದಾರೆ. ನಂತರ ಈ ಒಂದು ಮನೆಯಲ್ಲಿ ಮನಸ್ಥಿತಿ ಮನಸ್ಸು ಎಲ್ಲ ಹಾಳಾಗೋಕ್ಕೆ ಮೂಲ ಕಾರಣನೇ ರಕ್ಷಿತಾ, ಆದ್ದರಿಂದ ನಾನು ಒಪ್ಪೋದಿಲ್ಲ ಅಂತ ಹೇಳ್ತಾರೆ. ನಂತರ ನನ್ನ ಒಂದು ವ್ಯಕ್ತಿತ್ವನ ಬೇರೆ ಥರ ತಿಳ್ಸಿ ನನಗೆ ಅವಮಾನ ಮಾಡಿದ್ದಾಳೆ, ಅವಳಿಂದ ನನಗೆ ಸಾಕಷ್ಟು ಅವಮಾನ ಆಗಿದೆ, ನಾನು ಕೆಟ್ಟವಳಾಗಿ ಪೋಟ್ರೆ ಆಗಿದ್ದೀನಿ. ಸೊ ಆದ್ದರಿಂದ ಆ ಒಂದು ಲೆಟರ್ ಅವಳಿಗೆ ಸಿಗೋದು ನನಗೆ ನೆಸೆಸಿಟಿ ಅಂತ ಅನ್ನಿಸ್ತಾ ಇಲ್ಲ. ಅವಳಿಗೆ ಸಿಗೋದು ಬೇಡ, ಕೊಟ್ಟರೆ ರಾಶಿಗೆ ಕೊಡಿ, ಇಲ್ಲ ಅಂದರೆ ಇಬ್ರಿಗೂ ಸಿಗೋದು ಬೇಡ, ರಕ್ಷಿತಾಗಂತೂ ಸಿಗೋದೇ ಬೇಡ ಅಂತ ನನ್ನ ಒಂದು ಅನಿಸಿಕೆ ಅಂತ ಅವರು ಅವರ ಒಂದು ನಿಲುವನ್ನ ಕಡಾಖಂಡಿತವಾಗಿ ಹೇಳ್ತಾ ಕೂತ್ಕೋತಾರೆ. ಸೊ ಈ ಒಂದು ಎಪಿಸೋಡ್ ನಿನ್ನೆ ಒಂದು ಲೈವ್ನಲ್ಲೇ ಮುಗ್ದೋಗಿದೆ. ಫೈನಲ್ ಆಗಿ ಆ ಒಂದು ಟೈಮಿಂಗ್ಸ್ ಮುಗ್ದೋಗುತ್ತೆ, ಇಬ್ಬರಿಗೂ ಕೂಡ ಒಂದು ಲೆಟರ್ ಸಿಗೋದಿಲ್ಲ, ಇಬ್ಬರು ಕೂಡ ತುಂಬಾ ಹೇಳ್ತಾ ಇದ್ದಾರೆ. ನಂತರ ರಾಶಿಕರವರು ನಾನು ಏನು ಮಾಡಿದೆ, ಯಾಕೆ ಮನೆ ಮಂದಿಲ್ಲ ನನ್ನ ಮೇಲೆ ಈ ರೀತಿ ಗ್ರಡ್ಜ್ ಇಟ್ಕೊಂಡಿದ್ದಾರೆ ಅಂತ ವಾದ ವಿವಾದ ಮಾಡ್ತಾ ಇದ್ದಾರೆ. ಇದು ಲೈವ್ ಅಪ್ಡೇಟ್ ಆಗಿ ಗೈಸ್, ತುಂಬ ಜನ ಗಿವ್ ಅವೇ ಕೇಳ್ತಾ ಇದ್ರಿ. ಹೌದು ಗೈಸ್, ನಿಮಗೆಲ್ಲ ಯೂಸ್ಫುಲ್ ಆಗಿರುವಂಥ ಒಂದು ಗಿವ್ ಅವೇ ಕೊಡೋಣ, ಅಂದರೆ ಲೇಡೀಸ್ಗೆ ಒಂದು ಬಾಯ್ಸ್ಗೆ ಒಂದು ಕೊಡೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಸೊ ಗೈಸ್, ಇನ್ನು ನಾಳೆಯ ಒಂದು ವೀಡಿಯೋದಲ್ಲಿ ಆ ಒಂದು ಗಿವ್ ಅವೇ ಬಗ್ಗೆ ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಅದೇ ರೀತಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ನಮ್ಮ ಚಾನಲ್ನ ವಾಚ್ ಮಾಡ್ತಾಯಿರಿ. ಆ ಒಂದು ಗಿವ್ ಅವೇ ಪಡೆಯಬೇಕು ಅಂದರೆ ನಾನು ಹೇಳೋವಂಥ ರೂಲ್ಸನ್ನು ನೀವು ಫಾಲೋ ಮಾಡಿದ್ರೆ ಖಂಡಿತವಾಗ್ಲೂ ಆ ಒಂದು ಗಿವ್ ಅವೇ ನಿಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಓಕೆ ಗೈಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ.